ಇಡೀ ದೇಶಾದ್ಯಂತ ನಾಳೆ 244 ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ನಡೀತಾ ಇರುವಂತದ್ದು. ಅಂದ್ರೆ ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಯುದ್ಧ ಕಾರ್ಮೋಡ ಕವಿದಿರಂತ ಬೆನ್ನಲ್ಲೇ ದೇಶಾದ್ಯಂತ ಈ ರೀತಿ ಮಾಕ್ ಡ್ರಿಲ್ ಸಂಬಂಧಪಟ್ಟಂತ ಸೂಚನೆ ಬಂದಿರುವಂತದ್ದು. ಜನರಲ್ಲಿ ಒಂದಷ್ಟು ಕುತೂಹಲದ ಜೊತೆಗೆ ಯಾಕೆ ಮಾಕ್ ಡ್ರಿಲ್ ಮಾಡ್ತಾ ಇದ್ದಾರೆ, ಮಾಕ್ ಡ್ರಿಲ್ ಅಂದ್ರೆ ಏನು ಅನ್ನೋಂಥದ್ದು ಸಾಕಷ್ಟು ಪ್ರಶ್ನೆಗಳ ಜೊತೆಗೆ ಒಂದಷ್ಟು ಕೌತುಕತೆ ಇರುವಂತದ್ದು. ಯಾಕಂದ್ರೆ ಈಗಿನ ಜನರೇಷನ್ಗೆ ಈ ರೀತಿಯ ಮಾಕ್ ಡ್ರಿಲ್ ಬಹುತೇಕವಾಗಿ ಮೊದಲ ಬಾರಿ ಇರ್ಬೋದು ಅಂತ. ಯಾಕಂದ್ರೆ 1971ರ ಬಳಿಕ ಈ ಮಾಕ್ ಡ್ರಿಲ್ ನಡೀತಾ ಇರೋದು, ಸುಮಾರು 55-56 ವರ್ಷಗಳ ಬಳಿಕ. ಯಾಕೆ ಈ ಮಾಕ್ ಡ್ರಿಲ್ ನಡೆಸ್ತಾರೆ, ಏನಿದ್ರ ಉದ್ದೇಶ ಅನ್ನೋ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡೋಕೆ ನಿವೃತ್ತ ಸೇನಾಧಿಕಾರಿ ಆದಂತ ಮೋಹನ್ ಚಿತ್ತಲೆ ಅವರು ನಮ್ಮ ಜೊತೆ ಇದ್ದಾರೆ. ಈ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ.
ಸರ್, ಯಾಕೆ ಸರ್ ಮಾಕ್ ಡ್ರಿಲ್ ಅನ್ನುವಂಥದ್ದು ಈ ಸೂಚನೆ ಬಂದಿರೋದು ದೇಶಾದ್ಯಂತ ಎಲ್ಲಾ ರಾಜ್ಯಗಳಿಗೂ ಕೂಡ? ಏನ್ ಸರ್ ಮಾಕ್ ಡ್ರಿಲ್ ಅಂದ್ರೆ ಏನು?
ನಾನು ಮಾಕ್ ಡ್ರಿಲ್ ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮುಂಚೆ ಕ್ರೊನಾಲಜಿ ಆಫ್ ಇವೆಂಟ್ಸ್ ಹೇಳ್ತೇನೆ.
ಓಕೆ.
ಪಹಲ್ಗಾಮ್ನಲ್ಲಿ ಘಟನೆ ನಡೀತದೆ. ನಮ್ಮ ಪ್ರಧಾನಮಂತ್ರಿಗಳು ಸೌದಿ ಅರೇಬಿಯಾದಲ್ಲಿ ಇರ್ತಾರೆ, ಅಮೆರಿಕನ್ ವೈಸ್ ಪ್ರೆಸಿಡೆಂಟ್ ಜೈಪುರ್ನಲ್ಲಿ ಇರ್ತಾರೆ ಅವರೊಂದು ಪ್ರೈವೇಟ್ ಫಂಕ್ಷನಿಗೆ. ಘಟನೆ ಆದ ನಂತರ ಪ್ರಧಾನಮಂತ್ರಿಗಳು ಡೈರೆಕ್ಟ್ ಆಗಿ ಸೌದಿ ಅರೇಬಿಯಾದಿಂದ ತಮ್ಮ ಕಾರ್ಯಕ್ರಮ ಮೊಟಕುಗೊಳಿಸಿ ಪಾಲಂ ಏರ್ಪೋರ್ಟಿಗೆ ಲ್ಯಾಂಡ್ ಆಗ್ತಾರೆ. ಪಾಲಂ ಏರ್ಪೋರ್ಟ್ನಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅಜಿತ್ ದವಾಲ್ ಅವ್ರನ್ನ ರಿಸೀವ್ ಮಾಡ್ತಾರೆ. ಪಾಲಂ ಏರ್ಪೋರ್ಟಿನ ಲಾಂಜ್ನಲ್ಲಿನೇ ಒಂದು 4 ಗಂಟೆಯ ಮೀಟಿಂಗ್ ಆಗ್ತದೆ. ಅವ್ರಿಗೆ ಬ್ರೀಫ್ ಮಾಡಲಾಗ್ತದೆ ಪೆಹಲ್ಗಾಮ್ನಲ್ಲಿ ಹಿಂದೂ ಜಿನೋಸೈಡ್ ಅಂದ್ರೆ ಹಿಂದೂಗಳ ಹತ್ಯೆ ಹೇಗೆ ನಡೀತು. ಅದಾದ ನಂತರ ಇಮಿಡಿಯೇಟ್ ಆಗಿ ಪ್ರಧಾನಮಂತ್ರಿಯವರು ಮಧ್ಯರಾತ್ರಿ 1 ಗಂಟೆವರೆಗೂ, ರಾತ್ರಿ 1 ಗಂಟೆವರೆಗೂ ಸೌತ್ ಬ್ಲಾಕ್ನಲ್ಲಿ CDS combined defence chief ಜೊತೆ ಮಾತಾಡ್ತಾರೆ. ಆದ ನಂತರ ನಿಮ್ಗೆ ಗೊತ್ತು 12 ದಿವಸದಲ್ಲಿ ಏನೇನ್ ಘಟನೆಗಳಾದ. ನಾನು ಒಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ army chief, navy chief, air force chief ಅನ್ನ ಕರೀತಾರೆ. ರಾಜನಾಥ್ ಸಿಂಗ್ ಅವರು ಮತ್ತೆ combined defence force plus NSA ಅವರು ಅಮಿತ್ ಶಾ ಅವರೊಟ್ಟಿಗೆ ಪ್ರಧಾನಮಂತ್ರಿ ಜೊತೆಗೆ ಸರಣಿ ಸಭೆಗಳನ್ನ ಮಾಡ್ತಾರೆ. ಅದಾದ ನಂತರ ಅಪೋಸಿಷನ್ ಕರೆದು ಅಪೋಸಿಷನ್ ಅವ್ರ ಜೊತೆಗೆ ನಾವು ಏನ್ ಆಕ್ಷನ್ ತಗೋತಾ ಇದ್ದೇವೆ ಅಂತ ಹೇಳ್ತಾರೆ. ಅದಾದ ನಂತರ ಚಿನಾಬ್ ನದಿಯಲ್ಲಿ ನೀರನ್ನ ಕಡಿಮೆ ಮಾಡ್ಲಾಗ್ತದೆ, ಇನ್ನೊಂದು ಗ್ಲಾಜಿಯರ್ ಡ್ಯಾಮ್ ಅನ್ನ ಬಂದ್ ಮಾಡ್ಲಿಕ್ಕೆ ಆಗ್ತದೆ. So we did the water strike. Water strike ಆದ ನಂತರ ಮತ್ತೆ defence secretary, finance secretary, chief secretary Nirmala Sitharaman ಜೊತೆ ಮೀಟಿಂಗ್ ಅನ್ನ ಮಾಡ್ತಾರೆ, ಇದರ ರಿಪರ್ಕೇಶನ್ ಎಲ್ಲ ಮಾಡ್ತಾರೆ. ಅದಾದ ನಂತರ ಇವು ನಿನ್ನೆ MHA advisory ಜಾರಿ ಮಾಡ್ತದೆ ದಟ್ ನಾಳೆ ಇಷ್ಟು ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ಅನ್ನ ನಡೀತದೆ ಅಂತ. ಸಿಂಪಲ್ ಲೇಮ್ಯಾನ್ ಲ್ಯಾಂಗ್ವೇಜು ನಿಮ್ಮ ಚಾನೆಲ್ ಥ್ರೂ ಜನರಿಗೆ ಗೊತ್ತಾಗಬೇಕಂತಂದ್ರೆ, ನೋಡಿ ಸರ್, ನಾವು ಕಾಲೇಜ್ನಲ್ಲಿ ಒಂದು ಡ್ರಾಮಾ ಮಾಡ್ತೇವೆ.
ಫೆಡರಲ್ ಕರ್ನಾಟಕ ಮೂಲಕ.
ಒಂದು NCC ನಲ್ಲಿ ಒಂದು ರಿಹರ್ಸಲ್ ಇರ್ತದೆ ಫೈನಲ್ ಪರೇಡ್. ಕಾಲೇಜ್ ಡ್ರಾಮಾದಲ್ಲಿ ಕೂಡ ಒಂದು ಫೈನಲ್ ರಿಹರ್ಸಲ್ ಇರ್ತದೆ. ಅದೇ ಜನರಿಗೆ ಅರ್ಥ ಮಾಡ್ಕೋಬೇಕು, ನಾಳೆ ನಡೆಯುವ mock drill ಅನ್ನ ನಾವು ಹಿಂಗೆ ತಿಳ್ಕೋಬೇಕು, the actual war start ಆಗಿದೆ, ಅದಕ್ಕಾಗಿ ಅದರ ರಿಪರ್ಕೇಶನ್ ಏನಿರ್ತದೆ ಅನ್ನೋದಕ್ಕೆ ಈ mock drill ಮಾಡ್ತಾರೆ. ಈ mock drill ನಲ್ಲಿ ಯಾರ್ಯಾರು ಇರ್ತಾರೆ? ಈ mock drill ನಲ್ಲಿ SDRF ಇರ್ತದೆ, State Defence Rescue Force, NDRF ಇರ್ತದೆ, ಆ ನಂತರ ಹೋಮ್ ಗಾರ್ಡ್ಸ್ ಇರ್ತಾರೆ, NCC ಇರ್ತದೆ, NSS ಹುಡುಗರು ಇರ್ತಾರೆ, ಕಾಲೇಜ್ ಸ್ಟೂಡೆಂಟ್ಸ್ ಇರ್ತಾರೆ, ಲೋಕಲ್ ಗೌರ್ಮೆಂಟ್ ಮೆಡಿಕಲ್ ಆಫೀಸರ್ಸ್ ಇರ್ತಾರೆ, ಫೈರ್ ಫೈಟಿಂಗ್ ಆಫೀಸರ್ಸ್ ಇರ್ತಾರೆ, ರಿಸರ್ವ್ ಪೊಲೀಸಿನ SP ಇರ್ತಾರೆ, ಆಮೇಲೆ ರಾಯಚೂರಿನಲ್ಲಿ ಕಮಿಷನರ್ ಆಫ್ ಪೊಲೀಸ್ ಇರ್ತಾರೆ, ಕಾರವಾರನಲ್ಲಿ ಕಮಿಷನರ್ ಆಫ್ ಪೊಲೀಸ್ ಇರ್ತಾರೆ, ಬೆಂಗಳೂರಿನಲ್ಲಿ ಬೃಹನ್ ಮಹಾನಗರ ಪಾಲಿಕೆಯ ಕಮಿಷನರ್. ಇದರ ಒಂದು ಟೀಮ್ ಇರ್ತದೆ. ಈ ಟೀಮಿನ ನೇತೃತ್ವ DC ನೋಡ್ಕೋತಾರೆ. ಏನ್ ಮಾಡ್ತಾರೆ mock drill? Mock drill ಅಂದ್ರೆ ಸರ್, ಒಂದು ಪ್ಲೇಸ್ ನಲ್ಲಿ ಬಂಬಾರ್ಡಿಂಗ್ ಅಂತ ತೋರಿಸ್ತಾರೆ. ಬಂಬಾರ್ಡಿಂಗ್ ಆದಾಗ we have to flat ಹಿಂಗ ಮಲಗಬೇಕಾಗ್ತದೆ, you have to save your heart. ಅದನ್ನ ಮಾಕೇ ಇರ್ತದೆ, ಆದ್ರೆ ಆಕ್ಚುಲಿ ಹೆಂಗಂತ ಅವ್ರಿಗೆ ಟ್ರೈನಿಂಗ್ ಕೊಡ್ಲಾಗ್ತದೆ. ಅದಾದ ನಂತರ ಆ ಪ್ಲೇಸ್ ನಲ್ಲಿ ಬೆಂಕಿ ಹತ್ತಿದ್ರೆ ಯಾವ ಕೆಮಿಕಲ್ ಪೌಡರ್ನಿಂದ ಅದು ಆರಿಸ್ಬೇಕು, ಇಲ್ಲ ವಾಟರ್ನಿಂದ ಆರಿಸ್ಬೇಕು. ಅದ್ಯಾರು ಇಂಜರ್ಡ್ ಇರ್ತಾರಲ್ಲ, ಆ ಇಂಜರ್ಡ್ ಅನ್ನ ಆಂಬ್ಯುಲೆನ್ಸ್ ನಲ್ಲಿ ಹೆಂಗೆ ಸ್ಟ್ರೆಚರ್ ನಲ್ಲಿ ಪಿಕಪ್ ಮಾಡಿ ಆ ಆಂಬ್ಯುಲೆನ್ಸ್ ನಲ್ಲಿ ಹಾಕಿ, ನಮ್ಮ ಹೆಂಗೆ VIPಗಳಿಗೆ ಜೀರೋ ಟ್ರಾಫಿಕ್ ಅಂತಾರಲ್ಲ, ಹಂಗ ಜೀರೋ ಟ್ರಾಫಿಕ್ ಮಾಡಿ 4-5 ಆಂಬ್ಯುಲೆನ್ಸ್ ಹೋಗೋ ತರ ಒಂದು ಎಕ್ಸರ್ಸೈಸ್ ಮಾಡ್ತಾರೆ. ನೈಟ್ ಟೈಮು ಬ್ಲ್ಯಾಕ್ಔಟ್ ಮಾಡ್ತಾರೆ, ಅಂದ್ರೆ complete blackout, street lights ಇಲ್ಲ. ಯಾಕಂದ್ರೆ ಅದನ್ನ ಶತ್ರು ದೇಶದ ವಿಮಾನಕ್ಕೆ ಕಾಣಬಾರ್ದು, ಇಲ್ಲಿ ಏನೂ ಇದೆ ಏನೂ ಇಲ್ಲ ಅಂತ, ಜೀರೋ ಇದೆ ಅಂತ ಬ್ಲ್ಯಾಕ್ ಮಾಡ್ತಾರೆ.
ಅಂದ್ರೆ ಸಂಪೂರ್ಣವಾಗಿ ಲೈಟ್ ಆಫ್ ಆದ ತಕ್ಷಣ ಯಾರು ಶತ್ರು ದೇಶಗಳಿಗೆ ಎಲ್ಲೂ ಕೂಡ ಕಾಣಬಾರದು, ಆ ರೀತಿಯಲ್ಲಿ ಬ್ಲಾಕ್ ಔಟ್ ಮಾಡುವಂಥದ್ದು.
ಆ ನಂತರ ವೈಟಲ್ ಇನ್ಸ್ಟಾಲೇಷನ್ ಇದೆ. ಈಗ ನೋಡಿ, ಕೈಗಾ ಕಾರವಾರದ್ದು, ರಾಯಚೂರದ್ದು ಥರ್ಮಲ್ ಪವರ್ ಪ್ರಾಜೆಕ್ಟ್, ಈಗ ಮಲ್ಲೇಶ್ವರಂದಲ್ಲಿ ಏನೋ ಮಾಡ್ತಾ ಇದ್ದಾರಂತ, ಅಲ್ಲಿ ಯಾವ್ದಾದ್ರು ವೈಟಲ್ ಇನ್ಸ್ಟಾಲೇಷನ್ ಟ್ರೈನಿಂಗ್ ಕಮಾಂಡ್ ಇಂಥವಿದ್ರೆ ಅದಕ್ಕೆ ಕ್ಯಾಮೋಫ್ಲೇಜ್ ಅಂತೇನು. ಆ ಕ್ಯಾಮೋಫ್ಲೇಜಿನ ಕನ್ನಡದ ಕರೆಕ್ಟ್ ಶಬ್ದ ಮರಿಮಾಚುವುದು, ಅಂದ್ರೆ ಅದನ್ನ ಮುಚ್ಚಿಬಿಡೋದು. I still remember in 1971 ಆಗ್ರಾದಲ್ಲಿ ಬಂಬಾರ್ಡಿಂಗ್ ಆಯ್ತು. ಆದ್ರೆ ಬ್ಲ್ಯಾಕ್ ಕ್ಯಾನ್ವಾಸ್ ಶೀಟ್ಲಿಂದ ಎಂಟೈರ್ ತಾಜ್ ಮಹಲ್ ಅನ್ನ ಮುಚ್ಚಿದ್ರು. You can find that those videos or pictures in Google. ಅದು ಮುಚ್ಚಿದ ಮೇಲೂ ಕೂಡ ಅಲ್ಲಿ ಬಂಬಾರ್ಡಿಂಗ್ ಮಾಡ್ತು, ಆದ್ರೆ ಬಂಬಾರ್ಡಿಂಗ್ ಅನ್ಸಕ್ಸಸ್ಫುಲ್ ಆಯ್ತು. ತಾಜ್ ಮಹಲ್ ಮೇಲೆ ಬಂಬಾರ್ಡಿಂಗ್.
ಇಂದಿರಾ ಗಾಂಧಿ ಅವರು 71 ವಾರದಲ್ಲಿ ಬಂದು ಅಲ್ಲಿ ಸ್ಪೀಚ್ ಮಾಡ್ತಾರೆ. ಈ ತರ ಇದು ಎಕ್ಸರ್ಸೈಸ್ ಇರ್ತದೆ. ಇದನ್ನ ಬಹಳ ಸೀರಿಯಸ್ ಆಗಿ ಮಾಡ್ತಾರೆ. ಈ ಲೆವೆಲ್ಗೆ ಸೀರಿಯಸ್ ಆಗಿ ಮಾಡ್ತಾರೆ ಅಂತಂದ್ರೆ, ಆದ ನಂತರ ಅದ್ರದ್ದು ಅಸೆಸ್ಮೆಂಟ್ ಮಾಡ್ತಾರೆ. ನಾವು ಇಲ್ಲಿ ತಪ್ಪಿದ್ವಿ, ಇಲ್ಲಿ ಸರಿ ಇದ್ವಿ, ಇಲ್ಲಿ ತಪ್ಪಿದ್ರೆ ಮತ್ತೊಮ್ಮೆ ಅದು 7 ಡೇಸ್ ನಲ್ಲಿ mock drill ಕಂಟಿನ್ಯೂ ಆಗೇ ಇರ್ತದೆ. ನಾಳೆ ಒಂದೇ ದಿವಸ ಇಲ್ಲದು. There is a wrong notion, wrong information. ಈ mock drill will continue for 7 days.
ಅಂದ್ರೆ ನಾಳೆ ಒಂದು ದಿನ ಮಾತ್ರ mock drill ನಡೆಯೋದಿಲ್ಲ ಸರ್, 7 ದಿವಸ ಇರುತ್ತೆ mock drill.
ಇಲ್ಲ ಇಲ್ಲ, ಕಂಟಿನ್ಯೂ ಅಂದ್ರೆ ಅದ ಈ ತಪ್ಪಾಗಿದೆಯಲ್ಲ, there are human mistake ಇರ್ತದೆ. ಆ ಮಿಸ್ಟೇಕ್ಸ್ ಅನ್ನ ನೋಟ್ ಡೌನ್ ಮಾಡಿ ಮತ್ತೊಮ್ಮೆ ಅದನ್ನ ರೀ ಸಿಚುವೇಶನ್ ಮಾಡಿ ಮತ್ತೆ ಮಾಡ್ತಾರೆ. ಒಂದು ಕಲ್ಪನೆ ಜನರಿಗಿದೆ, ಉತ್ತರ ಹಿಂದೂಸ್ತಾನಕ್ಕೆ ಮಾತ್ರ ಇದರ ಇಫೆಕ್ಟ್ ಇದೆ, ದಕ್ಷಿಣ ಕರ್ನಾಟಕಕ್ಕೆ ಇಲ್ಲ, ಇದು ದಕ್ಷಿಣ ಭಾರತಕ್ಕೆ ಇಲ್ಲ. ಇದು ರಾಂಗ್ ನೋಷನ್. ಯಾಕಂದ್ರೆ ಈಗಿನ ವಾರ್ ಟೆಕ್ನಾಲಜಿ, ಈಗಿನ ವೆಪನರಿ, ಈಗಿನ ಇರುವ ಫೈಟರ್ ಅದು ಪಾಕಿಸ್ತಾನ್ ಕ್ರಾಸ್ ಮಾಡಿ ಶ್ರೀನಗರದಿಂದ ಕನ್ಯಾಕುಮಾರಿವರೆಗೂ ಹೋಗ್ಬೋದು. ಬಟ್ ನಮ್ಮ ಆಂಟಿ ಮಿಸೈಲ್ ರಡಾರ್ಸು ಅವೆಲ್ಲ ಸನ್ನದ್ಧಿರೋದ್ರಿಂದ ಹಂಗ ಆಗ್ಲಿಕ್ಕಿಲ್ಲ. ಆದ್ರೆ ಒಂದಿದೆ sir, never take your enemy. ನಿಮ್ಮ ಶತ್ರುಗಳನ್ನ ನೀವು ಸಾಧಾರಣ ಅಂತ ತಿಳಿಯಬಾರ್ದು. ಶತ್ರು ಶತ್ರುನೇ, ಅವನು ಕೂಡ ಕುತಂತ್ರ ಮಾಡ್ತಾನೆ. ಅದಕ್ಕಾಗಿ ಈ mock drill ಮಾಡಿ ಜನರಿಗೆ ಇದರ ಅಭ್ಯಾಸ ಮಾಡ್ಲಿಕ್ಕೆ ಇದು mock drill ಅಂತ ಮಾಡ್ತಾರೆ. I think you understood ಏನಂತ.
ಈ ಜನರಲ್ ಓಕೆ ಸರ್, ಅಂದ್ರೆ ಸಾಮಾನ್ಯ ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ರಿ. ಅಂದ್ರೆ mock drill ಜನರಿಗೆ ಅವೇರ್ನೆಸ್ ಮಾಡುವ ಜೊತೆಗೆ ಅಲ್ಲಿನ ಒಂದು ಸಿಸ್ಟಮ್ ಹೆಂಗಿರುತ್ತೆ, ಹೆಂಗ್ ಕಾರ್ಯನಿರ್ವಹಿಸುತ್ತೆ ಅನ್ನೋ ಸಂಬಂಧಪಟ್ಟಂತೆ ಈ ಸಿಸ್ಟಮ್ ಕೂಡ ಒಂದು ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಈ ಡ್ರಿಲ್ mock drill ಮಾಡೋ ಉದ್ದೇಶ ಅಂತ ಹೇಳ್ಬೋದಾ ಸರ್?
ಹೌದೌದು. ಆಮೇಲೆ ಇನ್ನೊಂದೇನಾಗ್ತದೆ, there is advantage mock drill ಮಾಡಿದಾಗ ಎನಿಮಿ ಕಂಟ್ರಿಗೆ ಅವರು ಮನೋಧೈರ್ಯ ಕುಸಿದು ಬೀಳ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ 140 ಕೋಟಿ ದೇಶದ 168 ಜಿಲ್ಲೆಗಳಲ್ಲಿ ನರೇಂದ್ರ ಮೋದಿಯ ಸರ್ಕಾರ mock drill ಮಾಡಿಸ್ತಾ ಇದೆ. ಅದು 1971 ನಂತರ. ನೋಡಿ, ಕಾರ್ಗಿಲ್ ವಾರದಲ್ಲಿ ನಿಮ್ಗೆ ನೆನಪಿರ್ಬೋದು, mock drill ಆಗಿದ್ದಿಲ್ಲ.
ಹ್ಮ್
ಅಭಿನಂದನ ವಾಪಸ್ ಪಡಿಬೇಕಾದ್ರೂ ಕೂಡ mock drill ಆಗಿದ್ದಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಇದ್ದಾಗ ಕೂಡ mock drill ಆಗಿದ್ದಿಲ್ಲ. ಏರ್ ಸ್ಟ್ರೈಕ್ ದಲ್ಲಿ ಇದ್ದಾಗ ಕೂಡ mock drill ಆಗಿದ್ದಿಲ್ಲ. ಇದರ ಅರ್ಥ mock drill is the last step in ಹೈಯಾರ್ಕಿಯಲ್ಲಿ that we are waging the war on Pakistan.
Okay, ಅಂದ್ರೆ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡುವ ಮುನ್ಸೂಚನೆ ಭಾಗವಾಗಿ ಈ mock drill ಅಂತ ಗ್ರಹಿಸ್ಬೋದು ಸರ್ ಜನ?
100%. ನೋಡಿ ಏನಾಗಿದೆ, every step what the government of India wants to take, ಅದು ಲ್ಯಾಡರ್ ಹತ್ತೋದಂತಾರೆ. ಸ್ಟಾರ್ಟಿಂಗ್ ಇಂದ ಟಾಕು, then ಒಂದು ವಾಟರ್ ಸ್ಟ್ರೈಕು, ಆನಂತರ ವಾಟರ್ ವಾರು, ಅದಾದ ನಂತರ ಎಲ್ಲ ನಮ್ಮ ಸೈನ್ಯಗಳು already they have reach to the higher altitude. ಆಮೇಲೆ ಪೀಸ್ ಏರಿಯಾ ಮತ್ತೆ ಹಾರ್ಡ್ ಏರಿಯಾ ಅಂತ ನಾವು ಆರ್ಮಿ, ನೇವಿ, ಏರ್ಫೋರ್ಸ್ ಅಲ್ಲಿ ಹೇಳ್ತೇವೆ. ಪೀಸ್ ಏರಿಯಾನ ಎವ್ಯಾಕ್ಯುವೇಟ್ ಮಾಡಿ ಎಲ್ಲಾ ಫೋರ್ಸಸ್ ಈಗ ಹಾರ್ಡ್ ಏರಿಯಾದಲ್ಲಿ ಹೋಗಿ ಅಲ್ಲಿ ಆಲ್ರೆಡಿ ಎಕ್ಸರ್ಸೈಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಇದು it is indication that we are waging a war on Pakistan.
Sir, ಈಗ ರಾಜ್ಯದಲ್ಲಿ ಬೆಂಗಳೂರು, ರಾಯಚೂರು ಮತ್ತು ಕಾರವಾರ ಈ ಮೂರು ಜಿಲ್ಲೆಯಲ್ಲಿ ಮಾಕ್ ಡ್ರಿಲ್ ಅನ್ನ ಹಮ್ಮಿಕೊಂಡಿರುವಂತದ್ದು. ಇದು ಉದ್ದೇಶ ಸರ್, ರಾಜ್ಯದ 28 ಜಿಲ್ಲೆಗಳಿದೆ, ಯಾಕೆ ಮೂರು ಅನ್ನುವಂಥದ್ದು ಸಾರ್ವಜನಿಕರಲ್ಲಿ ಈ ಒಂದು ಪ್ರಶ್ನೆ. ಮೂರು ಜಿಲ್ಲೆ ಬಿಟ್ಟು ಉಳಿದವೆಲ್ಲ ಕೂಡ ಒಂದು ರೀತಿಯಲ್ಲಿ ಏನೋ ಸೇಫ್ ಆಗಿರುತ್ತಾ ಅಥವಾ ಮೂರು ಜಿಲ್ಲೆಗೆ ಯಾಕೆ ಮಾಕ್ ಡ್ರಿಲ್ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಇದಕ್ಕೆ ಬಹಳ ಸಿಂಪಲ್ ಆನ್ಸರ್ ಇದೆ. ಕಾರವಾರನಲ್ಲಿ ಕೈಗಾ ಇದೆ, ಕಾರವಾರ ಕೈಗಾ ಪ್ರಾಜೆಕ್ಟ್ ಇದೆ. ರಾಯಚೂರಿನಲ್ಲಿ ಥರ್ಮಲ್ ಪವರ್ ಪ್ರಾಜೆಕ್ಟ್ ಇದೆ. Bengaluru is the biggest city in the Karnataka having army and air force establishment. ನಮ್ಮ ಟ್ರೈನಿಂಗ್ ಕಮಾಂಡ್ ಅಲ್ಲಿದೆ, ನಮ್ಮ ವೆಸ್ಟರ್ನ್ ಏರ್ ಕಮಾಂಡ್ ಅಲ್ಲಿದೆ, ನಮ್ಮ ಏರ್ಫೋರ್ಸ್ ಸ್ಟೇಷನ್ ಜಾಲಲ್ಲಿ ಇದೆ, ನಮ್ಮ ETI ಇದೆ, ಆ ನಂತರ ನಮ್ದು ಮಿಲಿಟರಿ ಹಾಸ್ಪಿಟಲ್ ಇದೆ, ಅದ್ರ ಜೊತೆ ಜೊತೆಗೆ ಜೇಲ್ ವಿಂಗ್ ಇದೆ, ಇನ್ಫೆಂಟ್ರಿ ಬೆಟಾಲಿಯನ್ ಇದೆ.
ಹೌದು, airport ಇದೆ.
ಆಮೇಲೆ ನೀವು ಹೆಬ್ಬಾಳ ಸೈಡ್ ಹೋದಾಗ ಲೆಫ್ಟ್ ಅಂಡ್ ರೈಟ್ ಎಲ್ಲ ಆರ್ಮಿ ಏರಿಯಾನೇ ಇದಾವೆ ಇವು.
ಹೌದು, ನಿಯರ್ ಏರ್ಪೋರ್ಟ್ ಬೇರೆ ಇದೆ ಅಲ್ಲಿ.
ಹಿಂಗಿರುವಾಗ ಹಾ, ಆಮೇಲೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಆದ ಇರೋದ್ರಿಂದ Bengaluru has been considered as a threat to the defence forces. ಅದು ಅವ್ರದ್ದೇ ಒಂದು ಇವ್ಯಾಲ್ಯೂಯೇಷನ್ ಅಂತೆ, ವ್ಯಾಲ್ಯೂಯೇಷನ್ ಅಂತೆ. ಹಂಗಂದಾಗ ಬೆಳಗಾವಿ, ಹುಬ್ಳಿ, ದಾವಣಗೆರೆ, ಭದ್ರಾವತಿ, ತುಮಕೂರು ಇವೆಲ್ಲ ಸೇಫ್ ಅಂತ ನಾವು ಊಹಿಸಬಾರ್ದು.
ಶಿವಮೊಗ್ಗ.
ಅಲ್ಲಿ ಏನು ವಿಡಿಯೋಗಳು ಆಗ್ತವೆ, ಅವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ನಮ್ಮ ಆ ಜಿಲ್ಲೆಯ DCಗಳು ಅದನ್ನ DAVP ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, director of audio video publicity, ಅವ್ರ ಥ್ರೂ ಇದನ್ನ ಸ್ಕೂಲ್ನಲ್ಲಿ, ಕಾಲೇಜಸ್ನಲ್ಲಿ, ಫಂಕ್ಷನ್ಸ್ನಲ್ಲಿ ಸಾರ್ವಜನಿಕರಿಗೆ ಈ ತರ ಮಾಕ್ ಡ್ರಿಲ್ ಅಲ್ಲಾಗಿದೆ, ಇಲ್ಲೂ ಕೂಡ ಹಿಂಗೇನಾದ್ರೂ ಆದ್ರೆ ಈ ಈ ಈ ಪ್ರೊಸೀಜರ್ ನೀವು ಮಾಡ್ಕೋಬೇಕಂತ ತಿಳಿಸ್ತಾರೆ.
ಈ ಮಾಕ್ ಡ್ರಿಲ್ ಆದಾಗ ಸೈರನ್ ಸೌಂಡ್ ಬರುತ್ತೆ, 3 ಕಿಲೋಮೀಟರ್ ಕೂಡ ಸೈರನ್ ಸೌಂಡ್ಸ್ ಕೇಳಿಸುತ್ತೆ ಅಂತ ಆ ಒಂದು ಮಾಹಿತಿ ಇರುವಂತದ್ದು. ಆ ರೀತಿ ಏನಾದ್ರು ಕೂಡ ಮಾಕ್ ಡ್ರಿಲ್ ಸೈರನ್ ಸೌಂಡ್ ಅವೆಲ್ಲ ಆಗುತ್ತಾ ಸರ್?
Very good question. ನೋಡ್ರಿ, ನಾರ್ದರ್ನ್ ಇಂಡಿಯಾದಲ್ಲಿ ಸ್ಪೆಷಲಿ There are bunkers. ಪ್ರತಿಯೊಂದು ಮನೆ ಹಿಂದೆ ನೀವು ಬಾರ್ಡರ್ ಏನು ಕಠುವಾ, ಬಾರಾಮುಲ್ಲಾ ಇವೆಲ್ಲ ಜಿಲ್ಲೆ ಇದಾವಲ್ಲ, ಅಲ್ಲಿ ಸೈರನ್ ಆದ ತಕ್ಷಣ to safeguard the body of a individual bunker ನಲ್ಲಿ ಹೋಗ್ತಾರೆ. ದಕ್ಷಿಣ ಕರ್ನಾಟಕ, ಸೌತ್ ಕರ್ನಾಟಕದಲ್ಲಿ ಅಂತ ಬಂಕರ್ಸ್ಗಳು ಏನ್ ಇರೋದಿಲ್ಲ. ಆದ್ರೆ ನೀವು ಯಾವ ಪೊಸಿಷನ್ ನಲ್ಲಿ ನಿಲ್ಬೇಕು ಅಂದ್ರೆ ಓಪನ್ ಸ್ಕೈ ಹೋಗ್ಬಾರ್ದು, ಹೆಂಗ್ ಅಡ್ಕೋಬೇಕು, ಹೆಂಗೆ ಬೆಂಚ್ ತಳಗೆ ಹೋಗ್ಬೇಕು, ಆ ಎಲ್ಲಾ ಎಕ್ಸರ್ಸೈಸ್ ನಿಮ್ಗೆ ನಾಳೆ ಬಹಳ ಇಂಟ್ರೆಸ್ಟಿಂಗ್ ಇರ್ತದೆ. ನಾಳೆ 4 ಗಂಟೆ ಸ್ಟಾರ್ಟ್ ಆದ್ರೆ ರಾತ್ರಿ ಬೇಕಾದ್ರೆ ಮತ್ತೆ ನಾ ಬರ್ತೇನೆ, ನೀವು ವಿಡಿಯೋ ಮಾಡಿ ತೋರ್ಸ್ಬೋದು ನನಗೆ ಏನೇನ್ ಮಾಡಿದಾರಂತ.
ಖಂಡಿತ ಖಂಡಿತ.
ಆಮೇಲೆ ಫಸ್ಟ್ ಏಡ್ ಇರ್ತದೆ. ಇದು ಬಂಕರ್ಸ್ ಅಲ್ಲಿ ಹೋಗೋ ಪ್ರೊಸೀಜರ್. ಯಾಕಂದ್ರೆ before air strike 25 minutes before ನಮಗೆ ವಾರ್ನಿಂಗ್ ಸಿಗ್ಲಾಗ್ತದೆ, ಸೈರನ್ ಹೊಡಿತಾರೆ. ಬೆಂಗಳೂರಿನಲ್ಲಿ ನೋಡಿ 40 ಸೈರನ್ಸ್ ಇದಾವೆ, ಅದರಲ್ಲಿ 37 ಸರ್ವಿಸಬಲ್ ಇದಾವೆ. ಇವತ್ತು ರಾತ್ರಿ ಒಳಗಡೆ ಅವು 3 ಕೂಡ ಮಾಡ್ತಾರೆ. ಸ್ಪೆಷಲಿ ಅವು ಫೈರ್ ಬ್ರಿಗೇಡ್ಸ್ ಅಲ್ಲಿ ಇದಾವಲ್ಲ, ಅದು ಎಲ್ಲ ಕಡೆ ಆ ಸೈರನ್ಗಳು ಆಲ್ರೆಡಿ ಇದಾವೆ. 71 ವಾರಿಂದು ಅವಕ್ಕೆಲ್ಲ ಈಗ ಸುಣ್ಣ ಬಣ್ಣ ಮಾಡಿ ಸರ್ವಿಸಬಲ್ ಮಾಡಿದ್ದಾರೆ. ನಾಳೆ ಆ ಸೈರನ್ಗಳನ್ನ ನೀವು ನೋಡು ಆಗಿತ್ತು. ಆಮೇಲೆ ಆ ಸೈರನ್ 3 ಕಿಲೋಮೀಟರ್ ವರೆಗೂ ಕೇಳಿಸ್ತದೆ.
ಓಕೆ, ಬೆಂಗಳೂರಲ್ಲಿ 37 ಸೈರನ್ ಇದೆ ಸರ್ ಈಗ ಬೆಂಗಳೂರಲ್ಲಿ?
40 ಇದಾವೆ, ಅದು 37 ಸರ್ವಿಸಬಲ್ ಇದೆ.
40. ಆ ಸೈರನ್ 3 ಕಿಲೋಮೀಟರ್ಗೂ ಕೇಳಿಸುತ್ತೆ ಅಂದ್ರೆ ಸೈರನ್ ಬಂದ ತಕ್ಷಣ ಜನರು ಅಲರ್ಟ್ ಆಗಿ ಯಾವ ರೀತಿ ಇರ್ಬೇಕು?
They have to hide them. They have to hide underneath some ಇದು ಯಾವ್ದಾದ್ರು ವಸ್ತು ಕೆಳಗಡೆ ಹೈಡ್ ಆಗ್ಬೇಕು.
ಓಕೆ ಸರ್. ಸರ್ ಈಗ
ಬೆಂಚ್ ಆಯ್ತು, ಟೇಬಲ್ ಆಯ್ತು.
ಓಕೆ, mock drill ಆದ ಬಳಿಕ ಆ ಭಾಗದ ಜನತೆಗೆ ಎಲ್ಲೆಲ್ಲ mock drill ಆಗಿರುತ್ತೆ, ಆಗ ಏನಾದ್ರೂ ಕೂಡ ಒಂದು ಸಂದೇಶ ಅಥವಾ ಈ ರೀತಿ ಇರಬೇಕು, ಈ ರೀತಿ ಇರಬಾರ್ದು ಅಂತ ಏನಾದ್ರು ಕೂಡ ಒಂದು ಸಂದೇಶ ಕೊಡ್ತಾರ ಅಥವಾ ಏನಾದ್ರು ಕೂಡ ಒಂದು ಜಾಗೃತಿ ಮೂಡಿಸುವಂತ ಒಂದು ಹೇಳಿಕೆಗಳು ಆ ರೀತಿ ಏನಾದ್ರು ಬರುತ್ತೆ ಸರ್ mock drill ಆದ ಬಳಿಕ?
ನಾನ್ ಮುಂಚೆನೆ ಹೇಳಿದ್ನಲ್ಲ ನಿಮ್ಗೆ, ಅದಕ್ಕೆ ಇದು 6-7 ದಿವಸ ಮಾಡ್ತಾರೆ. ಯಾಕಂದ್ರೆ ಒಂದೇ mock drill 50 ವರ್ಷ ಆಯ್ತು, ಜನರಿಗೆ ಇದ್ರ ಅಭ್ಯಾಸ ಇಲ್ಲ. ಅದಕ್ಕಾಗಿ ಆ ಒಂದೇ mock drill 100% success ಆಗಲ್ಲ. ಆದ್ರೆ 2ನೇ, 3ನೇ, 4ನೇ, 5ನೇ ದಿವಸ ಜನರಿಗೆ ಟ್ರೈನಿಂಗ್ ಸಿಗ್ತದೆ. ಆ ಟ್ರೈನಿಂಗ್ ಅನ್ನ ನಾವು ವ್ಯಾಪಕವಾಗಿ ಪ್ರಸಾರ ಮಾಡ್ತೀವಿ.
ಓಕೆ ಸರ್, ಮತ್ತೊಂದು ಈ mock drill ಅಂತ ತಕ್ಷಣ ಸಹಜವಾಗಿ ನೀವು ಮಾತಾಡಿದಂತ ರೀತಿಯಲ್ಲಿ, ನಾವು ಕೇಳಿದಂತ ರೀತಿಯಲ್ಲಿ, ಹೊರಗಡೆ ಚರ್ಚೆ ಆಗೋ ರೀತಿಯಲ್ಲಿ ಒಂದಷ್ಟು ಕುತೂಹಲ ಜೊತೆಗೆ ಒಂದಷ್ಟು ಆತಂಕ ಕೂಡ, ಪ್ಯಾನಿಕ್ ಆಗ್ತದೆ, ಏನಪ್ಪ mock drill ಆಗ್ತಾ ಇದೆ, ಏನಾಗುತ್ತೆ ನಾಳೆ ಅನ್ನುವಂಥದ್ದು. ಜನರಲ್ಲಿ ಆ ಒಂದು ಪ್ಯಾನಿಕ್ ಆತಂಕ ಸೃಷ್ಟಿ ಆಗುತ್ತಾ ಅಥವಾ ಪ್ಯಾನಿಕ್ ಆಗುವಂತ ಅವಶ್ಯಕತೆ ಇದೆಯಾ?
ಸರ್, ಒಂದು ಸಿಂಪಲ್ ಆಗಿ ಹೇಳ ನಿಮ್ಗೆ.
ಹಾ, ಹೇಳಿ ಸರ್, ಜನರಿಗೆ ಅರ್ಥ ಸಿಂಪಲ್ ಹೇಳಿ.
ಆ 26 ಹಿಂದೂಗಳ ಹತ್ಯೆ, ಅದರ ಮುಂಚೆ ಪಾಕಿಸ್ತಾನ ಮಾಡುತ್ತಿರುವ ಕುತಂತ್ರ, ಮನುಷ್ಯ ಬಾಡಿ ಇರೋವರೆಗೂ ಸರಿದಿರಾನೆ. Narendra Modi has also had lot of patience. ಈಗ ಇದನ್ನ ಹಂಗೆ ಬಿಟ್ಟು ಹಮ್ ಇಸ್ಕಿ ನಿಂದಾ ಕರ್ತೆ ಅಂತ ಹೇಳಿ ಮರಿ ಮಾಡುವಾದ್ರೆ ಇದು ಮತ್ತೆ ಪಾಕಿಸ್ತಾನ ಪುಟ್ಟದೆ ಹೇಳ್ತದೆ. ಈ ಪಾಕಿಸ್ತಾನನ ಮೂರು ಪೀಸ್ ಮಾಡಿ ಅಲ್ಲಿರುವ ಆತಂಕಿಗಳನ್ನ, ಟೆರರಿಸ್ಟ್ ಅನ್ನ ಎಲ್ಲಿವರೆಗೂ ನಾವು ಕೊಲ್ಲಲ್ವೋ, ಟೆರರಿಸ್ಟ್ ಅನ್ನ ಅಂದ್ರೆ ಪಾಕಿಸ್ತಾನ ಎಲ್ಲಿವರೆಗೂ ನಾವು ಮೂರ್ ತುಕಡಿ ಮಾಡಲ್ವೋ. ಈಗ ಅಫ್ಕೋರ್ಸ್ ಆತಂಕ ಇದೆ, ಎಕನಾಮಿಕಲಿ ನಾವು ಸ್ವಲ್ಪ ವಸ್ತುಗಳು ಆಗ್ಬಹುದು. ಆದ್ರೆ for the sake of the nation, ರಾಷ್ಟ್ರ ಸರ್ವೋಪರಿ ಅಂತ ಸಿಗ್ನಲ್ ಇದೆಯಲ್ಲ, ಆ ರಾಷ್ಟ್ರ ಸರ್ವೋಪರಿ ಸಿಗ್ನಲ್ಗೆ ಇಷ್ಟು ಜನರ ವಿಶ್ವಾಸವನ್ನು ತೆಗೆದುಕೊಂಡು ನಾವು ಮಾಡ್ತಾ ಇದ್ದಾವೆ. ಕೆಲವೊಂದು ಜೈಚಂದ್ರ ಅಂತ ನಾವೇನಂತೀವಿ, ಕೆಲವೊಂದು ಶತ್ರುಗಳು, ನಮ್ಮಲ್ಲಿ ಇರುವ ಶತ್ರುಗಳು ಅದನ್ನ ಪಬ್ಲಿಸಿಟಿ ಮಾಡ್ತಾರೆ. ಆದ್ರೆ ಇದು ಅವಶ್ಯಕತೆ ಇದೆ, ಇದು ಅವಶ್ಯಕತೆ ಇರೋದ್ರಿಂದ ಇದು ಮಾಡೇ ಮಾಡ್ತಾರೆ ಅಂತ ನಾನು ನಿಮ್ಗೆ ಹೇಳ್ಬೋದು ಸರ್.
ಓಕೆ ಸರ್, ಮತ್ತೊಂದು, ಈಗ ಮಲ್ಲೇಶ್, ನೀವು ಬೆಂಗಳೂರನ್ನು ಗುರುತಿಸಿದಾಗ ಬೆಂಗಳೂರು ಇಂಥ ನಿರ್ದಿಷ್ಟ ಇಂಥ ಜಾಗ ಅಂತ ಗುರುತಿಸ್ತಾರೋ ಅಥವಾ ಇಡೀ ಬೆಂಗಳೂರಾದ್ಯಂತ ಒಂದಷ್ಟು ಈ ರೀತಿ mock drill ಆಗುತ್ತೋ, ಒಂದಷ್ಟು ಸೆಲೆಕ್ಟೆಡ್ ಪ್ಲೇಸು, ಅಥವಾ ರಾಯಚೂರು ರಾಯಚೂರು ಒಂದು ಜಾಗದಲ್ಲಿ ಮಾತ್ರ, ಅದು ಯಾವ ರೀತಿ ಆಗುತ್ತೆ ಸರ್?
ಸರ್, ಅದು ಡೆಸಿಗ್ನೇಟೆಡ್ ಏರಿಯಾಸ್ ಇರ್ತವೆ. ಡೆಸಿಗ್ನೇಟೆಡ್ ಏರಿಯಾ ಅಲ್ಲಿಯ DC ಮತ್ತೆ ಅಲ್ಲಿಯ ಕಮಿಟಿ ಡಿಸೈಡ್ ಮಾಡಿದ್ರೆ ಎಲ್ಲೆಲ್ಲಿ ಮಾಡ್ಬೇಕಂತ.
ಮಾಡ್ಬೇಕು.
We cannot discuss it on the because it's very secret.
ಅಲ್ಲ, ಯಾಕೆ ಪ್ರಶ್ನೆ ಅಂದ್ರೆ ಸರ್, ಈಗ ನಾನು ಬೆಂಗಳೂರಲ್ಲಿ ಒಂದು ಪ್ಲೇಸ್ ಅಲ್ಲಿ ಇದ್ದೀನಿ, ಈಗ ದೇವನಹಳ್ಳಿಯಲ್ಲಿ ನಾನಿದ್ದೀನಿ, ಬೆಂಗಳೂರಲ್ಲಿ ಒಂದ್ ಕಡೆ ಇರುತ್ತೆ. ಸೊ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನಾವು ಹೇಳೋಕ್ಕಾಗೋದಿಲ್ಲ. mock drill ಆದ್ರೆ ಎಲ್ಲ ಕೂಡ ಅದು ಅಪ್ಲೈ ಆಗುತ್ತೆ. ಸೊ ಆ ರೀತಿ ಲೆಕ್ಕಾಚಾರ ಹಾಕಿ mock drill ಮಾಡೋದು ಅಲ್ವಾ ಸರ್?
ಸರ್, ಒಂದು ಕಾರ್ಡನ್ಡ್ ಆಫ್ ಏರಿಯಾ ಇರ್ತದೆ. ಆ ಕಾರ್ಡನ್ಡ್ ಆಫ್ ಏರಿಯಾದಲ್ಲಿ ಮಾತ್ರ ಅದು ಎಕ್ಸರ್ಸೈಸ್ ಆಗ್ತದೆ. ಬೆಂಗಳೂರು ಬಾಕಿ ಜನ ತಮ್ಮ ಜನಜೀವನ ಆರಾಮಾಗಿ ಸಾಗಿಸಬಹುದು, ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ನಾವು ನಾಳೆ ಏರ್ ಸ್ಟ್ರೈಕ್ ಆದ್ರೆ, ಬೆಂಗಳೂರಿನಲ್ಲಿ ಏರ್ ಸ್ಟ್ರೈಕ್ ಆದ್ರೆ ನಾವು ಏನು ಮಾಡ್ಬೇಕು, ಬೆಂಗಳೂರು ಜನತೆಗೆ ತಿಳಿಸ್ಲಿಕ್ಕೆ ಇದು mock drill ಮಾಡ್ತಾ ಇದ್ದಾರೆ.
ಓಕೆ ಸರ್, ತುಂಬಾ ಧನ್ಯವಾದ ಸರ್. mock drill ಸಂಬಂಧಪಟ್ಟಂತೆ ಜನಸಾಮಾನ್ಯರಿಗೆ ಅರ್ಥ ಆಗುವಂತ ರೀತಿಯಲ್ಲಿ, ಇವನ್ ನಮಗೂ ಕೂಡ ಅರ್ಥ ಆಗುವಂತ ರೀತಿಯಲ್ಲಿ ಕೂಡ ತುಂಬಾ ಸಮಗ್ರವಾಗಿ ಹೇಳಿದ್ರಿ. ಒಂದು ಹೇಳಿರುವಂತದ್ದು, mock drill ಯುದ್ಧದ ಭಾಗದ ಮುನ್ಸೂಚನೆಯ ಅಥವಾ ಅದಕ್ಕೆ ಪೂರಕವಾಗಿ ಅನ್ನುವಂಥದ್ದು ಕೂಡ ಒಂದಷ್ಟು ಮಾಹಿತಿಯನ್ನ ಹಂಚಿಕೊಂಡ್ರಿ ಸರ್. ಈ ಸಂದರ್ಶನ, ವಿಶೇಷ ಸಂದರ್ಶನದಲ್ಲಿ ಪಾಲ್ಗೊಂಡು ಇಷ್ಟು ಮಾಹಿತಿ ನೀಡೋದಕ್ಕೆ ಧನ್ಯವಾದ sir.
Thank you, thank you, thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.